ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. Very good morning friends. ನಾನಿವತ್ತು ಸಂಡೇ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ನಾನಂತೂ ಈ ಥರ ಮಾತಾಡಿ ತುಂಬ ದಿನವೇ ಆಗಿತ್ತು. ವ್ಲಾಗ್ ಮಾಡ್ತಿದ್ದೆ, but normally routine direct routine ಜೊತೆನೇ ಶೇರ್ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ರೀತಿ ನಿಮ್ಮ ಜೊತೆ ಮಾತಾಡಿ ನಂತರ ನಾನು ಇಂಟ್ರೊಡಕ್ಷನ್ ಕೊಟ್ಟು ನಂತರ ವ್ಲಾಗ್ನ ಶೇರ್ ಮಾಡ್ತಾ ಇರೋದು ತುಂಬ ದಿನವೇ ಆಗೋಗಿತ್ತು. ಏನೋ ಒಂಥರ ಖುಷಿ ಆಗುತ್ತೆ ಈ ರೀತಿ ನಾನು ಡೈರೆಕ್ಟಾಗಿ ಇಂಟ್ರೊಡಕ್ಷನ್ ಮಾಡ್ಕೊಂಡು ನಂತರ ವ್ಲಾಗ್ನ ಕಂಟಿನ್ಯೂ ಮಾಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಫೈನಲಿ ನಾನು ವಾಯ್ಸ್ ಓವರ್ ಎಂತಕ್ಕೆ ಕೊಡ್ತಾಯಿದ್ದೀನಿ ಅಂತ ಅಂದರೆ, ನನ್ನ ಮಕ್ಕಳು ತುಂಬಾ ಗಲಾಟೆ ಮಾಡ್ತಾಯಿದ್ದಾರೆ, ಅವ್ರ ವಾಯ್ಸ್ ತುಂಬ ಹೆಕ್ಕೋ ಬರ್ತಾಯಿದೆ. ಹಾಗಾಗಿ ನಾನು ಸ್ವಲ್ಪ ಹೈಡ್ ಮಾಡಿದ ನಂತರ ನಾನು ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಾ ಇರೋದು. ಓಕೆ, ಬನ್ನಿ ಇವತ್ತಿನ ಸಂಡೇ ವ್ಲಾಗ್ ಹೇಗೋಗುತ್ತೋ. ಫೈನಲಿ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಈಗ ಟೈಮ್ ಬಂದು 9:30 ಆಗಿದೆ. ಕಾಫಿ ಎಲ್ಲ ಆಯಿತು. ಸೊ ಸಂಡೇ ಅಂದಿದ ತಕ್ಷಣ ಕೂಡ ಎಲ್ಲರ ಮನೇಲೂ ಲೇಜಿ ಅಂತಲೇ ಹೇಳ್ಬೋದು. ಸಂಡೇ ಸ್ವಲ್ಪ ಲೇಟಾಗಿ ಎದ್ದೊಳ್ತೀವಿ, ಲೇಟಾಗೆ ಟಿಫನ್ ಮಾಡ್ತೀವಿ, ಲೇಟಾಗೆ ಕಾಫಿ ಟೀ ಇದೆಲ್ಲ ಸ್ವಲ್ಪ ಲೇಟಾಗೆ ಆಗುತ್ತೆ. ಬಟ್ ಇವತ್ತು ಸಂಡೇ ಅಂದ ಕೂಡಲೇ ಇವತ್ತು nonveg ಏನಾದರೂ ಇರಬೇಕಲ್ವ. ಸೊ ನಮ್ಮ ಮನೆಯಲ್ಲಿ nonveg ಇವತ್ತು ಕ್ಯಾನ್ಸಲ್ ಆಗಿದೆ. ಯಾಕೆ ಅಂತ ಅಂದರೆ ಹಸ್ಬೆಂಡ್ ಕೂಡ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಇವತ್ತೇನು ಸ್ಪೆಷಲ್ ಏನೂ ಇಲ್ಲ. ಮಕ್ಕಳಿಗೆ ಇವತ್ತು ನೂಡಲ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಮಕ್ಕಳು ಕೂಡ ತುಂಬ ದಿನದಿಂದ ಕೇಳ್ತಾನೆ ಇದ್ದರು, ಮ್ಯಾಗಿ ಮಾಡಿ ಮ್ಯಾಗಿ ಮಾಡಿ ಅಂತ. ಫೈನಲಾಗಿ ಇವತ್ತು ಟಿಫನ್ ಅದನ್ನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಸ್ಲಿಕ್ಕಿ ಸ್ಕೂಲ್ನಲ್ಲಿ ಪೇರೆಂಟ್ಸ್ ಓರಿಯೆಂಟೇಷನ್ ಡೇ ಅಂತ ಹೇಳಿಬಿಟ್ಟು ಪ್ರೋಗ್ರಾಮ್ ಇದೆ. ಸೊ ಹಾಗಾಗಿ ಅದು ಕೂಡ ಅಟೆಂಡ್ ಮಾಡಬೇಕು. ಬಟ್ ಏನು ಪ್ರೋಗ್ರಾಮ್ ಏನು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಫೈನಲಿ ನಾನು ಕೂಡ ಅಟೆಂಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಕಂಪಲ್ಸರಿ ಅಟೆಂಡ್ ಮಾಡಬೇಕು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಬೇಗ ಬೇಗನೆ ಟಿಫನ್ ಎಲ್ಲ ಮಾಡಿ ಸ್ವಲ್ಪ ಕ್ಲೀನೆಲ್ಲ ಮಾಡಿ ಸೊ ಫ್ರೆಶ್ ಅಪ್ ಆಗಿ ಬೇಗನೆ ಹೋಗಬೇಕು. ಸೊ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಕಾಫಿ ಕುಡಿದು ನಂತರ ಇವಾಗ ಏನು ಕೂಡ ಕೆಲಸ ಶುರು ಮಾಡಿಲ್ಲ. ಕಾಫಿ ಕುಡಿದ್ಬಿಟ್ಟು ಇವಾಗ ನಾನು ನೂಡಲ್ಸ್ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವ್ಲಾಗ್ನ ಕೂಡ ಶುರು ಮಾಡೋಣ ಅಂತ ಹೇಳಿ ಜಸ್ಟ್ ಇವಾಗ ವ್ಲಾಗ್ನ ಕೂಡ ಶುರು ಮಾಡ್ತಾ ಇದ್ದೀನಿ. ಸೊ ದೊಡ್ಡದ ಮ್ಯಾಗಿ ಬರುತ್ತಲ್ಲ ಅದನ್ನೇ ತೊಗೊಳ್ತಾ ಇದ್ದೀನಿ. ಸೊ ಯಾಕೆಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡೋಣ ಅಂತ 3 ಜನಕ್ಕೂ ಅದೇ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಮಕ್ಳಿಗೂ ಕೂಡ ಬೇರೆ ನನಗೆ ಬೇರೆ ಅಂತ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಮ್ಯಾಗಿನ ನಾನು ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಎಲ್ಲ ಹಾಕಿ ಮಾಡ್ತಿದ್ದೀನಿ. ಹಾಗೆ ಮಕ್ಕಳು ಕೂಡ ಹೊರಗಡೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ. ಬಟ್ ಟೋಪಿ ಹಾಕ್ಕೊಂಡು ಆಟಾಡಿ ಅಂತ ಅಂದರೆ ಆಟ ಆಡ್ತಾನೆ ಇಲ್ಲ. ಸೊ ಅವ್ರು ಏನು ಮಕ್ಕಳುಗಳು ಸ್ವಲ್ಪ ದೊಡ್ಡದಾಗ್ತಾ ಇದ್ದಾರೆ ಅಂದರೆ ಟೋಪಿ ಹಾಕ್ಕೊಳ್ಳೋದೇ ಮರ್ತು ಬಿಡ್ತಾರೆ, ಹಾಕ್ಕೊಳ್ಳೋದೇ ಇಲ್ಲ. ಕೆಲವೊಂದು ಟೈಮಲ್ಲಿ ಹಾಕ್ಕೊಳ್ತಾರೆ, ಹೊರಗಡೆ ಹೋಗಬೇಕು ಅಂದರೆ ಮಾತ್ರ ಹಾಕ್ಕೊಳ್ತಾರೆ. ಮನೆ ಒಳಗಡೆ ಹಾಕ್ಕೊಳ್ಳಿ ಅಂದರೆ ಹಾಕ್ಕೊಳ್ಳೋದೇ ಇಲ್ಲ. ಇನ್ನು ನೀರು ಕೂಡ ತರಬೇಕು, ಕ್ಯಾನಲ್ಲಿ ನೀರು ಕೂಡ ಖಾಲಿಯಾಗಿದೆ, ಫಿಲ್ಟರ್ ನೀರು. ಸೊ ವೆದರ್ ಮಾತ್ರ ತುಂಬ ಗಾಳಿ ಬೀಸ್ತಾ ಇದೆ ಹೊರಗಡೆ ಮಾತ್ರ. ಓಕೆ, ಇವಾಗ ನಾನು ಫಟಾಫಟ ಎಲ್ಲನೂ ಮ್ಯಾಗಿ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಸೊ ಇವತ್ತು ನಾನು ನೂಡಲ್ಸ್ ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತೀನಿ.
ಮತ್ತು ನಮ್ಮ ಓನರ್ ಆಂಟಿ ಆಲಿಶ್ಲೇನ್ ಕೊಟ್ಟಿದ್ದರು. ಅವರು ಡೈಲಿ ಕೊಡ್ತಾನೇ ಇದ್ದಾರೆ. ನಿನ್ನೆನೂ ಕೊಟ್ಟಿದ್ದರು ಮತ್ತು ಇವತ್ತು ಕೊಟ್ಟಿದ್ದರು. ಬೆಳಿಗ್ಗೆ ಬೆಳಗ್ಗೆನೇ ಕೊಟ್ಟಿದ್ದಾರೆ. ಸೊ ಹಣ್ಣು ಮಾತ್ರ ತುಂಬ ಚೆನ್ನಾಗಿದೆ, ಫುಲ್ ಹಣ್ಣಾಗೋಗ್ಬಿಟ್ಟಿದೆ, ಸ್ವೀಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ನಿಮಗೆಲ್ಲ ಯಾರಿಗೆಲ್ಲ ಇಷ್ಟ ಆಲಿಶ್ಲೇನು ಅಂತ ಹೇಳಿ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ತುಂಬ ಜನ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾವಂತೂ ಈ ವರ್ಷ ತುಂಬ ಎಂಜಾಯ್ ಮಾಡಿಬಿಟ್ವಿ ಅಂದ್ಕೊಳ್ತೀನಿ. ಊರಿಂದ ತುಂಬ ತಂದಿದ್ವಿ, ಬಟ್ ಅವಾಗೆಲ್ಲ ನಾನು ವೀಡಿಯೋಸ್ ಏನೂ ಮಾಡಲಿಕ್ಕೆ ಹೋಗಲಿಲ್ಲ. ಬಟ್ ನಮ್ಮ ಮನೆಯಲ್ಲಿ ನನ್ನ ಮಗನಿಗೆ ತುಂಬಾ ಫೇವ್ರೆಟ್ ಅಂತಲೇ ಹೇಳ್ಬೋದು. ಸೊ ಅವ್ರಿಗೆ ಯಾರು ಏನು ಹೇಳೋಂಗೆ ಇಲ್ಲ, ಬೇಡ. ಸೊ ಬೆಳಗ್ಗೆನೆ ತಿನ್ನೋದು ಚೆನ್ನಾಗಿರಲ್ಲ, ಯಾಕೆಂದರೆ ಜೀರ್ಣ ಆಗೋದಿಲ್ಲ, ಒಂಥರ ಮೈ ಭಾರ ಅನ್ನಿಸ್ಬಿಡುತ್ತೆ. ಹಾಗಾಗಿ ಇವಾಗೇನು ತಿಂದಿಲ್ಲ, ಎತ್ತಿಟ್ಬಿಟ್ಟು ಒಂದು ಮಧ್ಯಾಹ್ನ ಮೇಲೆ ತಿಂತೀವಿ. ಏಕೆಂದರೆ ನೂಡಲ್ಸ್ ಕೂಡ ಮಾಡೋದ್ರಿಂದ ಮಕ್ಳಿಗೆ ಜೀರ್ಣ ಆಗಬೇಕಲ್ವ, ಹಾಗಾಗಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಸೊ ಹಾಗೆ ಎತ್ತಿಡ್ತಾ ಇದ್ದೀನಿ. ನನ್ನ ಮಗನಿಗೆ ಮಾತ್ರ ಒಂದೇ ಒಂದು ಕೊಟ್ಟಿದ್ದೀನಿ. ನನ್ನ ಮಗನಿಗೆ ಕೊಡ್ದೇ ಇರೋಕ್ಕೆ ಆಗಲ್ಲ, ಅವ್ನು ಕೊಡಲೇಬೇಕು, ಇಲ್ಲ ಅಂದರೆ ಬಿಡೋದೇ ಇಲ್ಲ ನನಗೆ. ಸೊ ಹಾಗಾಗಿ ಕೊಟ್ಟಿದ್ದೀನಿ, <laughs> ಫೇವ್ರೇಟ್ ಅಂತಲೇ ಹೇಳ್ಬೋದು ಅವನಿಗೆ ಅಲಿಶ್ಲೇನು. ಆದರೆ ಆ್ಯಪಲ್ ಇದೆಲ್ಲ ಜಾಸ್ತಿ ತಿನ್ನಲ್ಲ ನನ್ನ ಮಗ. ಜಾಸ್ತಿ ಅಲಿಶ್ಲೇನ್ ಅಂದರೆ ಫೇವ್ರೇಟು. ಮತ್ತು ಪಪ್ಪಾಯನೂ ಕೂಡ ಚೆನ್ನಾಗಿ ತಿಂತಾರೆ. ಸೊ ಮಕ್ಳಿಗೆ ಏನು ಇಷ್ಟ ಆಗುತ್ತೆ ಅದನ್ನು ನಾವು ಜಾಸ್ತಿ ತರ್ತೀವಿ, ತಿನ್ನಿಸ್ತೀವಿ. ಸೊ ನನ್ನ ಮಗ ತುಂಬಾ ತುಂಟ ಹಾಕ್ಬಿಟ್ಟಿದ್ದಾನೆ. ಸೊ ಹೇಳಿದ ಮಾತಂತೂ ಸ್ವಲ್ಪನೂ ಕೂಡ ಕೇಳೋದೇ ಇಲ್ಲ. ಏನು ಮಾಡ್ತಾನೆ ಗೊತ್ತಾ, ಅದನ್ನು ನುಂಗಬೇಡ ಅಂದರೂ ನುಂಗ್ತಾನೆ, ಅಗಿಯೋದು ಇಲ್ಲ. ಸೊ ಆ ಥರ ಏನಂದರೆ ಎಲ್ಲ ಒಂದೇ ಸತಿ ಬಾಯಿಗೆ ಹಾಕೊಂಡ್ಬಿಡೋದು, ಮತ್ತೆ ಎಲ್ಲ ವಾಪಸ್ ಉಗಿಯೋದು, ಈ ರೀತಿ ಮಾಡ್ತಾನೆ ಕೆಲವೊಂದು ಟೈಮಲ್ಲಿ ಅಷ್ಟೇ. ಕೆಲವೊಂದು ಟೈಮಲ್ಲಿ ಚೆನ್ನಾಗಿ ತಿಂತಾನೆ. ಇದೇನಾಗ್ಬಿಟ್ಟಿದೆ ಅಂದರೆ ಹಣ್ಣು ತುಂಬ ಹಣ್ಣಾಗೋಗ್ಬಿಟ್ಟಿದೆ, ತುಂಬ ಸ್ವೀಟಾಗಿದೆ, ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಓಕೆ, ಇವಾಗ ನಾನು ನೂಡಲ್ಸ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಟ ಫಟ ಬೇಗ ಸಿಂಕಲ್ಲಿ ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ನಂತರ ನಾನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಟೈಮ್ ಬೇರೆ ಆಗೋಯಿತು. ಸೊ 12 ಓ ಕ್ಲಾಕಿಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಅಷ್ಟರೊಳಗೆ ನಾನು ಎಲ್ಲ ನೀಟಾಗಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಟಿಫನ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೋಗಬೇಕು. ಇವಾಗ ಫಸ್ಟಿಗೆ ನಾನು ಸಿಂಕಲ್ಲಿ ಪಾತ್ರೆನೆಲ್ಲ ತೊಳೆದ್ಬಿಡ್ತೀನಿ, ಆಮೇಲೆ ನೂಡಲ್ಸ್ನ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಬಟ್ ಸಂಡೇ ಬಂತು ಅಂದರೆ ನಮ್ಮ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಏನು ಮಾಡಲ್ಲ, ಡೈರೆಕ್ಟಾಗಿ ಅಡುಗೆ ಮಾಡ್ತೀವಿ. ಬಟ್ ಸಂಡೇ ಬಂತು ಅಂದ್ರೂ ಟಿಫನ್ ಮಾಡಬೇಕು, ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು ಅನ್ನೋ ಟೆನ್ಷನ್ನು. ಅದೇ ಸಂಡೇ ಬಂತು ಅಂದರೆ nonveg ಅಂದರೆ ಫಿಕ್ಸ್ ಆಗೋಗ್ಬಿಟ್ಟಿರ್ತೀವಿ. ಬೆಳಗ್ಗೆನೇ ತಂದು ಟಿಫನ್ ಬದಲಿಗೆ ಅಡುಗೆನೇ ಮಾಡಿಕೊಂಡು ಸಂಜೆವರೆಗೂ ಟೆನ್ಷನ್ ಅನ್ನೋದೇ ಇರೋದೇ ಇಲ್ಲ. ಅದೇ 3 ಹೊತ್ತು ಆಗುತ್ತೆ. ಸೊ ಇನ್ನೇನು ಬೆಳಗ್ಗೆ ಒನ್ ಟೈಮ್ ತಿಂದರೆ ಇನ್ನು ಮತ್ತೆ ಮಧ್ಯಾಹ್ನ ತಿನ್ನೋದಕ್ಕಾಗಲ್ಲ, ಇನ್ನು ನೈಟಿಗೆ ಆಗೋಗುತ್ತೆ. ಸಂಡೇ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಬಟ್ ಇನ್ನು 6 ದಿನದಲ್ಲಿ ನಮಗೆ ಟಿಫನ್ ಏನು ಮಾಡೋದು, ಅಡುಗೆ ಮಾಡೋದು ಅನ್ನೋದು ಟೆನ್ಷನ್ನೇ ಟೆನ್ಷನ್ ಆಗೋಗ್ಬಿಟ್ಟಿರುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗತ್ತೆ. ಮತ್ತು ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಇವಾಗ ನಾನು ಎಣ್ಣೆ ಹಾಕ್ತಾಯಿದ್ದೀನಿ ಬಾಟಲ್ಗೆ. ಸೊ ಬಾಟಲ್ಗೆ ಎಲ್ಲ ನೀಟಾಗಿ ವಾಶ್ ಮಾಡಿದ್ದೆ. ಇವಾಗ ನಾನು ಒಂದು ಬಾಟಲ್ ಎಣ್ಣೆ ತುಂಬಿದ ಮೇಲೆ ನೆಕ್ಸ್ಟ್ ಎಣ್ಣೆ ಹಾಕುವಾಗ ಏನು ಮಾಡ್ತೀನಿ, ವಾಶ್ ಮಾಡೇ ನಾನು ಹಾಕೋದು. ಹಿಂದಿಂದಲೇ ನಾನು ತುಂಬಿಸೋಕ್ಕೆ ಹೋಗಲ್ಲ. ಎಲ್ಲನೂ ಅಷ್ಟೇ, ಮಸಾಲೆ ಐಟಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ. ಒಂದು ಡಬ್ಬದಲ್ಲಿ ಐಟಮ್ ಖಾಲಿ ಆಗಿದೆ ಅಂತ ಅಂದರೆ ಮತ್ತೆ ಅದನ್ನು ವಾಶ್ ಮಾಡೇ ನಾನು ಹಾಕೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಡಬ್ಬಗಳು ಕೂಡ ನೀಟಾಗಿರುತ್ತೆ, ಗಲೀಜಾಗಲ್ಲ, ಮತ್ತು ಜಿಡ್ಡು ಕೂಡ ಆಗೋದಿಲ್ಲ. ಇವಾಗ ಎಣ್ಣೆ ಡಬ್ಬನೂ ಕೂಡ ಅಷ್ಟೇ. ಈಗ ಒಂದು ಬಾಟಲ್ ನಾನು ಎಣ್ಣೆ ತುಂಬಿಸಿದ್ದೀನಿ ಅಂದರೆ ಅದು ಖಾಲಿ ಆಗಿದ ಮೇಲೆ ಮತ್ತೆ ನಾನು ಬಿಸಿನೀರು ಹಾಕಿ ವಾಶ್ ಮಾಡ್ತೀನಿ. ಬಿಸಿನೀರು ಹಾಕಿ ವಾಶ್ ಮಾಡೋದ್ರಿಂದ ಏನಾಗುತ್ತೆ, ಜಿಡ್ಡೆಲ್ಲ ಚೆನ್ನಾಗೇ ಬಿಡ್ಕೊಳ್ಳುತ್ತೆ, ನೀಟಾಗಿರುತ್ತೆ ಬಾಟಲು. ಜಿಡ್ಡು ಜಿಡ್ಡು ಅನ್ನೋದು ಫೀಲ್ ಆಗೋದಿಲ್ಲ. ನಾವು ಸೋಪಲ್ಲಿ ಡೈರೆಕ್ಟಾಗಿ ಉಜ್ಜೋದ್ರಿಂದ ಏನಾಗುತ್ತೆ, ಎಲ್ಲ ಕೂಡ ಜಿಡ್ಡಾಗೋಗುತ್ತೆ. ಅಂದರೆ ಒಂದು ಪಾತ್ರೆ ತೊಳೆಯೋ ನಾರು ಕೂಡ ಜಿಡ್ಡಿನ ಅಂಶ ಎಲ್ಲ ಇರುತ್ತೆ. ಹಾಗಾಗಿ ಒಂದು ಗ್ಲಾಸ್ ಆಗುವಷ್ಟು ನೀರು ಕಾಯಿಸ್ಬಿಟ್ಟು ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗೋಗ್ಬಿಡುತ್ತೆ. ಓಕೆ, ಇವಾಗ ಸಣ್ಣ ಪುಟ್ಟ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಸ ಎಲ್ಲ ಗುಡಿಸಿ ಮತ್ತು ಸಿಂಕಲ್ಲಿರುವಂಥ ಪಾತ್ರೆ ಎಲ್ಲ ತೊಳೆದು ನಂತರ ಈಗ ನಾನು ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ ಜಸ್ಟ್ ಇವಾಗ ನಾನು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಸೊ ನೀರಿಟ್ಬಿಟ್ಟು ಬೇಯಿಸ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಮಧ್ಯ ಮಧ್ಯದಲ್ಲಿ ನನ್ನ ಮಕ್ಕಳು ಇಬ್ಬರು ಕೂಡ ಲಾಕ್ಸ್ನೆಲ್ಲ ಜೋಡಿಸ್ಬಿಟ್ಟು ಅದರ ಕ್ರಿಯೇಟಿವಿಟಿನ ತೋರಿಸ್ತಾ ಇದ್ದಾರೆ, ಹೇಗಿದೆ ಮಮ್ಮಿ, ಹೇಗಿದೆ ಮಮ್ಮಿ ಅಂತ ಹೇಳಿಬಿಟ್ಟು. ಓಕೆ, ಇವಾಗ ನೀರಿಟ್ಟಿದ್ದೀನಿ ನೋಡಿ. ಇಲ್ಲಿ ನಾನೊಂದು ಪಾತ್ರೆ ಒಂದು ಕಾಲು ಭಾಗ ಆಗುವಷ್ಟು ನೀರು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಮಾಡೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನ್ನಿಸ್ಬಿಡುತ್ತೆ. ನನಗಂತೂ ವೀಡಿಯೋ ಶೂಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ ಇಬ್ಬರು ಕೂಡ. <laughs> ಜೋಡಿಸಿ ಜೋಡಿಸಿ ತೊಗೊಂಬಂದು ಹೇಗಿದೆ ಹೇಗಿದೆ ವೀಡಿಯೋದಲ್ಲಿ ತೋರಿಸು ಅಂತ ಹೇಳ್ತಾನೆ ಇದ್ದಾರೆ. ಸೊ ಆಯಿತು. ನೆಕ್ಸ್ಟ್ ಬಂದಿಲ್ಲಿ ಪಾತ್ರೆಯಲ್ಲಿ ಕೂಡ ಸ್ವಲ್ಪ ನೀರು ಕೂಡ ಬೆಚ್ಚಗೆ ಹಾಕಬೇಕು. ಡೈರೆಕ್ಟಾಗಿ ತಣ್ಣೀರಿಗೆ ಹಾಕೋಂಗೆ ಏನಿಲ್ಲ. ಸ್ವಲ್ಪ ನೀರು ಸ್ವಲ್ಪ ಬೆಚ್ಚಗೆ ಆದಮೇಲೆ ಈ ಪ್ಯಾಕೆಟಲ್ಲಿ ಏನಿದೆ ನೋಡಿ ನೂಡಲ್ಸು, ಇದನ್ನು ಹಾಕಬೇಕಾಗತ್ತೆ. ಸೊ ತರಕಾರಿನೂ ಕೂಡ ಅಷ್ಟೇ, ನಾನು ಜಾಸ್ತಿ ತೊಗೊಂಡಿಲ್ಲ. ನಿನ್ನೆ ಉಪ್ಪಿಟ್ಟು ಮಾಡಿದೆ ಅಲ್ವಾ, ತರಕಾರಿ ಉಪ್ಪಿಟ್ಟು, ಹಾಗಾಗಿ ಕೆಲವೊಂದು ಒಂದೊಂದು ಉಳಿಸ್ಕೊಂಡಿದ್ದೆ. ನಾಳೆ ನೂಡಲ್ಸ್ ಮಾಡಬೇಕಂತ ಪ್ಲ್ಯಾನ್ ಇತ್ತು. ಹಾಗಾಗಿ ಒಂದು ಕ್ಯಾಪ್ಸಿಕಮ್, ಒಂದು ಕ್ಯಾರೆಟು ಹಾಕಿದ್ದೀನಿ. ಹಾಗೆ ಕೊತ್ತಂಬರಿ ಮತ್ತು ಈರುಳ್ಳಿ ಎರಡು ಹಾಕಿದ್ದೀನಿ, ಮತ್ತು ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ನೀರು ಕೂಡ ಸ್ವಲ್ಪ ಬಿಸಿಯಾಗಿದೆ. ಇದಕ್ಕೆ ನಾನು ನೂಡಲ್ಸ್ ಏನಿದೆ ನೋಡಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಡೈರೆಕ್ಟಾಗಿ ಹಾಗೆ ಹಾಕಿ ಏನು ಅದನ್ನೇನು ಪುಡಿ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಹಾಕ್ಬಿಟ್ಟು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಮೇಲೆ ಸ್ಟವ್ನ ಆಫ್ ಮಾಡಿದರೆ ಚೆನ್ನಾಗೇ ಉದುದ್ರವಾಗಿ ಚೆನ್ನಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಮಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಯಾವಾಗಲೂ ಎವ್ರಿ ಟೈಮ್ ಇದೇ ರೀತಿ ಮಾಡ್ತೀನಿ. ಸೊ ಡೈರೆಕ್ಟಾಗೂ ಕೂಡ ಮಾಡ್ಬೋದು, ಬಟ್ ಈ ಪ್ರೊಸೀಜರ್ ಮಾಡೋದ್ರಿಂದ ಏನಾಗುತ್ತೆ, ಉದುದ್ರವಾಗಿರುತ್ತೆ. ಹಾಗೆ ನೂಡಲ್ಸ್ ಇರುವಂಥ ಪ್ಯಾಕೆಟ್ ಪೌಡರ್ ಕೊಟ್ಟಿರ್ತಾರಲ್ಲ ಮಸಾಲೆ, ಅದನ್ನು ಡೈರೆಕ್ಟಾಗಿ ನಾನು ಯೂಸ್ ಮಾಡಲ್ಲ. ಸೊ ಜಾಸ್ತಿ ರುಚಿ ಕೊಡೋದೇ ಇದು ನೋಡಿ, ಟೇಸ್ಟಿಂಗ್ ಪೌಡರೆಲ್ಲ ಜಾಸ್ತಿ ಹಾಕಿರ್ತಾರೆ. ಹಾಗಾಗಿ ನನ್ನ ಮಕ್ಳಿಗೆ ಯಾವಾಗಲೂ ಎವ್ರಿ ಟೈಮ್ ನಾನು ಇದೇ ರೀತಿ ಮಾಡ್ತೀನಿ. ನೋಡ್ತಾ ಇರ್ಬೋದು ನೋಡಿ, ಪೌಡರ್ಗಿಂತ ಜಾಸ್ತಿ ಬರೀ ಟೇಸ್ಟಿಂಗ್ ಪೌಡರೇ ಇದೆ. ಹಾಗಾಗಿ ನಾನು ಈ ರೀತಿ ಜರಡಿಟ್ಬಿಟ್ಟು ಅದನ್ನು ಹೊರಗಡೆ ಹಾಕಿಬಿಟ್ಟು ಪೌಡರ್ ಏನಿದೆ ನೋಡಿ ಅದನ್ನು ಮಾತ್ರ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಇದರ ಜೊತೆ ನೀವು ಬೇಕು ಅಂತ ಅಂದರೆ ಟೇಸ್ಟ್ ಇನ್ನೂ ಬೇಕು ಅಂತ ಅಂದರೆ ಗರಂ ಮಸಾಲ, ಈ ಥರ ಚಿಕನ್ ಮಸಾಲ ಇನ್ಕ್ಲೂಡ್ ಮಾಡ್ಕೋಬೋದು. ಸೊ ನಾನು ಯಾವುದೇ ಥರದ ಮಸಾಲೆ ಹಾಕ್ತಾಯಿಲ್ಲ, ಜಸ್ಟ್ ಮ್ಯಾಗಿ ಪ್ಯಾಕೆಟಲ್ಲಿ ಏನು ಬಂದಿರುತ್ತೆ ನೋಡಿ ಅದನ್ನೇ ನಾನು ಹಾಕಿ ಮಾಡ್ತಾ ಇರುವಂಥದ್ದು. ಸೊ ಇವಾಗ ಮ್ಯಾಗಿ ಕೂಡ ಬೆಂದಿದೆ, ಅದನ್ನು ನಾನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಟಿದ್ದೀನಿ. ಸೊ ಬಾಣಲಿಗೆ ನಾನು ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ನಿಮಗೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂತ ಅಂದರೆ ನೀವು ಈರುಳ್ಳಿನ ಕೂಡ ಜಾಸ್ತಿ ಹಾಕೋಬೋದು. ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಪ್ರೊಸೀಜರಲ್ಲಿ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ಇವಾಗ ನೋಡ್ತಾ ಇರ್ಬೋದು. ಸೊ ನಾನು ಮ್ಯಾಗಿ ಸಪ್ರೇಟಾಗಿ ಬೇಯಿಸ್ಕೊಂಡಲ್ಲ, ಅದನ್ನು ನಾನು ಒಂದು ಜಾರಡಿಗೆ ಹಾಕಿಬಿಟ್ಟು ನೀರಲ್ಲಿ ಬಗ್ಗಿಸ್ಬಿಟ್ಟು ತಣ್ಣೀರು ಹಾಕ್ಬಿಡ್ತೀನಿ. ತಣ್ಣೀರು ಹಾಕಿದ ತಕ್ಷಣ ಏನಾಗುತ್ತೆ, ಸೊ ಮುದ್ದೆ ಆಗೋದಿಲ್ಲ, ಉದ್ದುದ್ರುವಾಗ ಹಾಗೆ ಇರುತ್ತೆ. ನಾವು ಬಿಸಿನಲ್ಲಿ ಹಾಗೆ ಇಟ್ಬಿಟ್ರೆ ಏನಾಗುತ್ತೆ, ಮುದ್ದೆ ಆಗೋ ಚಾನ್ಸಸ್ ಇರುತ್ತೆ. ನಾನು ಸ್ವಲ್ಪ ಜಾಸ್ತಿ ಹೊತ್ತು ಇಟ್ಬಿಟ್ಟೆ. ಸೊ ಇಮಿಡಿಯೇಟ್ ನಾನು ಜಾಲರಿಗೆ ಹಾಕಿ ಬಗ್ಗಿಸ್ಬೇಕಾಗಿತ್ತು, ಬಟ್ ನಾನು ತುಂಬ ಹೊತ್ತು ಹಂಗೆ ಇಟ್ಬಿಟ್ಟೆ. ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ತಣ್ಣೀರು ಹಾಕ್ಬಿಟ್ರೆ ಅದು ಏನಾಗುತ್ತೆ, ಮುದ್ದೆ ಆಗೋದಿಲ್ಲ. ಇವಾಗ ನಾನು ಬಾಣಲಿನಲ್ಲಿ ಫ್ರೈ ಮಾಡ್ತಿದ್ನಲ್ವ ಈರುಳ್ಳಿ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಯಿತು. ಹಾಗೆ ಟೊಮೆಟೊನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊನು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ನೀವು ಎಲ್ಲ ಥರದ ವೆಜಿಟೇಬಲ್ ಕೂಡ ಹಾಕ್ಕೋಬೋದು. ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಇದನ್ನೆಲ್ಲ ಕೂಡ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಇರೋದ್ರಲ್ಲೇ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಒಂದು ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟು ಸಣ್ಣದಾಗಿ ಕಟ್ ಮಾಡಿ ಅದು ಕೂಡ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಕಾಲ ನೀವು ಇದನ್ನ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಬಟ್ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ಬೇಗನೆ ಬೆಂದೋಗ್ಬಿಡುತ್ತೆ. ಉಪ್ಪು ಹಾಕೋದ್ರೆ ಬೇಗನೆ ಬೆಂದೋಗುತ್ತೆ. ಇವಾಗ ನಾನು ಸ್ವಲ್ಪ ಆವಾಗಲೇ ಮ್ಯಾಗಿ ಬೇಯಿಸ್ಕೊಳ್ಳುವಾಗಲೇ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಆಗೋಗ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ನೋಡಿಕೊಂಡು ಸಣ್ಣ ಉಪ್ಪು ಹಾಗೆ ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಚೆನ್ನಾಗಿ ಕುಕ್ ಆಗಬೇಕು. ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಬೇಯಬೇಕಲ್ವ, ಹಾಗಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ.
ಓಕೆ, ಇವಾಗ ಕುಕ್ ಮಾಡ್ಕೊಂಡಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು, ನಾನು ಬೇಯಿಸ್ಕೊಂಡಿರುವಂಥ ಮ್ಯಾಗಿ ಏನಿದೆ ನೋಡಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟೆ. ಬಟ್ ನಾನು ಇದನ್ನು ಹಾಕೋದಕ್ಕಿಂತ ಮುಂಚೆ ಮಸಾಲೆ ಹಾಕಬೇಕಾಗಿತ್ತು, ಬಟ್ ಮರ್ತೇ ಹೋಯಿತು. ಮಸಾಲೆ ಹಾಕಿಬಿಟ್ಟು ಆಮೇಲೆ ಇದನ್ನು ಹಾಕಬೇಕಾಗಿತ್ತು, ಮರ್ತೋಯ್ತು. ಬಟ್ ನೀವು ಮಾಡಿದ್ರೆ ಫಸ್ಟಿಗೆ ಮಸಾಲೆ ಹಾಕ್ಬಿಟ್ಟು ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿ ನಂತರ ಇದನ್ನು ಬೇಯಿಸ್ಕೊಂಡಿರುವಂಥ ಮ್ಯಾಗಿನ ಹಾಕೋಬೇಕಾಗತ್ತೆ. ಆಮೇಲೆ ನಾನು ಮರೆತ್ಬಿಟ್ಟು ಆಮೇಲೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಜೊತೆ ನೀವು ಚಿಕನ್ ಮಸಾಲೆ ಇಲ್ಲ ಗರಂ ಮಸಾಲೆ ಇದನ್ನು ಆ್ಯಡ್ ಮಾಡ್ಕೊಬೋದು, ಇನ್ನೂ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಬಟ್ ನನಗೆ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದೇ ಸ್ವಲ್ಪ ಜಾಸ್ತಿ ಟೇಸ್ಟ್ ಕೊಡುತ್ತಲ್ವ, ಹಾಗಾಗಿ ನಾನು ಅದೇನು ಹಾಕ್ಕೊಳ್ಳಿಲ್ಲ. ಓಕೆ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊನೆಯಲ್ಲಿ ನಾನು ಕೊತ್ತಂಬರಿನ ಉದುರಿಸಿದ್ದಾಯಿತು. ನೋಡ್ತಾ ಇರ್ಬೋದು, ಪರ್ಫೆಕ್ಟ್ ಆದಂತಹ ರುಚಿಕರವಾದಂತಹ ನೂಡಲ್ಸ್ ರೆಡಿಯಾಗಿದೆ. ವೆಜಿಟೇಬಲ್ ನೂಡಲ್ಸು ತುಂಬ ಚೆನ್ನಾಗಿರುತ್ತೆ ಈ ರೀತಿಯಲ್ಲಿ ಮಾಡಿ. ಬಟ್ ನಾನೇನಂದರೆ ಬೇಯಿಸ್ಬಿಟ್ಟು ತಕ್ಷಣಕ್ಕೆ ಜಾಲರಿಗೆ ಹಾಕಬೇಕಾಗಿತ್ತು, ಬಟ್ ಹಾಗೆ ಇಟ್ಬಿಟ್ಟೆ, ಹಾಗಾಗಿ ಸ್ವಲ್ಪ ಮುದ್ದೆ ಆಗೋಗಿದೆ ಅಷ್ಟೇ. ಸೊ ಫೈನಲ್ಲಾಗಿ ಆಯಿತು. ಸೊ ಟಿಫನ್ನು ಕೂಡ ರೆಡಿ ಆದಮೇಲೆ ಏನು ಮಾಡ್ತೀನಿ, ನಾನು ಡೈರೆಕ್ಟಾಗಿ ನೀಟಾಗೆಲ್ಲ ಗ್ಯಾಸ್ನೆಲ್ಲ ಒರೆಸ್ಬಿಡ್ತೀನಿ. ಯಾಕೆಂತ ಅಂದರೆ ಒಗ್ಗರಣೆ ಎಲ್ಲ ಹಾಕಿರೋದೆಲ್ಲ ಎಣ್ಣೆ ಎಲ್ಲ ಫುಲ್ ಟೈಲ್ಸ್ ಆಗಿರ್ಬೋದು, ಮತ್ತು ಗ್ಯಾಸ್ ಎಲ್ಲ ಫುಲ್ಲು ಸಿಡಿಲೆಲ್ಲ ಬಿದ್ದಿರುತ್ತಲ್ಲ ಎಣ್ಣೆದು ಕಡ್ದಿರೋಂಥದ್ದು. ಹಾಗಾಗಿ ನಾನು ಏನು ಮಾಡ್ತೀನಿ, ಎಲ್ಲ ಒಂದು ಸತಿ ನೀಟಾಗಿ ಒರೆಸ್ಬಿಡ್ತೀನಿ. ಅವಾಗಿಂದ ಆವಾಗಲೇ ಒರೆಸ್ಬಿಟ್ರೆ ಏನಾಗುತ್ತೆ, ನೀಟಾಗಿರುತ್ತೆ, ಜಿಡ್ಡಿನ ಅಂಶ ಕಲೆ ಕೂತ್ಕೊಳ್ಳೋದಿಲ್ಲ. ನಮಗೂ ಕೂಡ ಸ್ವಲ್ಪ ಟೈಮು ಕೂಡ ಸೇವ್ ಆಗುತ್ತೆ. ಅವಾಗಿಂದ ಆವಾಗಲೇ ಕ್ಲಿಯರ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ. ನಮಗೂ ಕೂಡ ಒಂಥರ ನೋಡೋದಕ್ಕೂ ಒಂಥರ ಖುಷಿ ಆಗುತ್ತೆ. ಒಂಥರ ದಿನಕ್ಕೆ ದಿನಕ್ಕೆ ದಿನಕ್ಕೂ ಒರೆಸ್ದೇನೆ ಹಾಗೆ ಪೆಂಡಿಂಗ್ ಬಿಟ್ಬಿಟ್ರೆ ಏನಾಗ್ಬಿಡುತ್ತೆ, ಜಿಡ್ಡು ಜಾಸ್ತಿ ತುಂಬಿಕೊಂಡಾಗ ನೋಡೋಕ್ಕೂ ಒಂಥರ ಅಸಹ್ಯವಾಗಿ ಕಾಣುತ್ತೆ. ಹಾಗಾಗಿ ಆವಾಗಿಂದ ಆವಾಗಲೇ ಒರೆಸ್ಕೊಳ್ಬೇಕು. ಓಕೆ, ಇವಾಗ ನಾನು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಇವಾಗ ಮಕ್ಳಿಗೂ ಕೂಡ ಇಬ್ರಿಗೂ ಪ್ಲೇಟಿಗೆ ಹಾಕಿದ್ದೀನಿ. ಪಾಪ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ, ಅಮ್ಮ ಆಯಿತಾ ಅಮ್ಮ ಆಯಿತಾ ಅಂತ. ಸೊ ಫಸ್ಟಿಗೆ ಅವ್ರಿಗೂ ಕೂಡ ಹಾಕ್ಕೊಟ್ಟು ನಂತರ ನಾನು ಕೂಡ ಅವ್ರ ಜೊತೆನೇ ಜಾಯ್ನ್ ಆಗ್ತೀನಿ. ಸೊ ನಾನು ಇಬ್ಬರೂ ಕೇಳ್ತಾ ಇದ್ದೆ ಹೇಗಿದೆ ಅಂತ ಹೇಳಿಬಿಟ್ಟು, ಚೆನ್ನಾಗಿದೆ ಮಮ್ಮಿ ಅಂತ ಹೇಳ್ತಾಯಿದ್ರು. ಬಟ್ ಇನ್ನೂ ಉದುದ್ರವಾಗೆ ಮಾಡ್ಬೋದಿತ್ತು. ಬಟ್ ನಾನು ಹೇಳಿದ್ನಲ್ವಾ, ಸೊ ನಾನು ಗ್ಯಾಸಿಂದ ತೆಗ್ದಿದ ತಕ್ಷಣವೇ ಜಾರಡಿಗೆ ಹಾಕಬೇಕಾಗಿತ್ತು. ಬಟ್ ಅದಕ್ಕೆ ಹಾಕೋಕ್ಕಾಗದೆ ಮರೆತ್ಬಿಟ್ಟು ಹಂಗೆ ಇಟ್ಬಿಟ್ಟೆ. ಇನ್ನೂ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಡೈರೆಕ್ಟಾಗಿ ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಜಾಸ್ತಿ ಮುದ್ದೆ ಆಗೋಗುತ್ತೆ. ಈ ಥರ ಮಾಡೋದ್ರಿಂದ ಚೆನ್ನಾಗಿ ಉದುರುದ್ರವಾಗಿ ತಿನ್ನೋದಕ್ಕೂ ಒಂದು ಸ್ವಲ್ಪ ರುಚಿಯಾಗಿರುತ್ತೆ.
ಓಕೆ, ನಾನು ಕೂಡ ತಿಂಡಿ ಎಲ್ಲ ತಿಂದು ನಂತರ ಫ್ರೆಶಪ್ ಎಲ್ಲ ಆಗಿಬಿಟ್ಟು ನೀರು ತಂದುಬಿಡೋಣ. ಕ್ಯಾನ್ನಲ್ಲಿ ನೀರು ಮಳೆ ಬರೋಂಗಿದೆ ಬೇರೆ, ಹಾಗಾಗಿ ನೀರು ತಂದು ಇಟ್ಬಿಟ್ಟು ನಂತರ ನಾನು ಪ್ರೋಗ್ರಾಮ್ ಅಟೆಂಡ್ ಮಾಡೋಣ. ಸೊ ಇನ್ನೂ 11:45 ಆಗಿತ್ತು, ಇನ್ನೂ ಅರ್ಧ ಗಂಟೆ ಟೈಮ್ ಇತ್ತಲ್ವ, ಹಾಗಾಗಿ ನೀರು ತಂದು ಇಟ್ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಓಕೆ, ಮತ್ತು ನಾನು ನೀರೆಲ್ಲ ತಂದು ನಂತರ ಫ್ರೆಶಪ್ ಎಲ್ಲ ಹಾಕಿ ನಂತರ ಈಗ ನಾನು ಪ್ರೋಗ್ರಾಮ್ ಹತ್ರ ಬಂದಿದ್ದೀನಿ. ನೋಡ್ತಾ ಇರ್ಬೋದು. ಸೊ ಆಲ್ಮೋಸ್ಟ್ ಎಲ್ಲರೂ ಬರ್ತಾಯಿದ್ದಾರೆ. ಎರಡು ಬ್ಯಾಚ್ ಇತ್ತು, UKG ಮತ್ತು LKG ಮತ್ತು ಪ್ರಿ KG ಎಲ್ಲ ಒಂದು ಬ್ಯಾಚ್ ಇತ್ತು. ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಟು ಸೆವೆಂತು ಒಂದು ಬ್ಯಾಚ್ ಇತ್ತು. ಸೊ ನಮಗೆ 12:15ಗೇನೋ ಇದ್ದಿದ್ದು. ಸೊ ಆ ಟೈಮಿಗೆ ಕರೆಕ್ಟಾಗಿ ರೀಚ್ ಆದ್ವಿ. ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ನಂತರ ನಾನು ಸಿಗ್ತೀನಿ.
ಡೇ ಏನು ಅನ್ನೋದನ್ನ ನಾವು ಈಗ ಹೇಳ್ತೀವಿ. So first parents orientation day ಅಲ್ಲಿ ಕೆಲವು ನಾಲ್ಕು ಪ್ರೊಸೀಜರ್ ಇರುತ್ತೆ. So what is parent orientation day? ಒಂದು, it is a foundation level to the school, ಆಯ್ತಾ? ಸೊ ಇದರಲ್ಲಿ ನಾವು ಏನೇನು ಡಿಸ್ಕಸ್ ಮಾಡ್ತೀವಿ ಅಂತಂದ್ರೆ, ಸ್ಕೂಲ್ ಹೇಗೆ ನಡೆಯುತ್ತೆ, ವರ್ಷ ಎಲ್ಲ ಮಗು ಏನು ಓದುತ್ತೆ, academic, non academic thing, add on courses ಏನಿದೆ, ಈ ಥರ ಥಿಂಗ್ಸ್ನೆಲ್ಲ ನಾವು ಇದನ್ನು ಡಿಸ್ಕಸ್ ಮಾಡ್ತೀವಿ. ಸೆಕೆಂಡ್ ಥಿಂಗ್, ನಮ್ಮಲ್ಲಿ ಏನು ನಿಮ್ಗೆ ಏನಾದ್ರು ಸಜೆಷನ್ಸ್ ಕೊಡೋದು ಅಥವಾ ನೀವೇನಾದರೂ ನಮಗೆ ಸಜೆಷನ್ಸ್ ಕೊಡೋದು, ಏನು ನಮ್ಮಲ್ಲಿ ನಡೀತಾ ಇರುವಂಥ ಪ್ರಾಬ್ಲಮ್ಯಾಟಿಕ್ಸ್ ಅಥವಾ ಮಕ್ಕಳು ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಆಲ್ರೆಡಿ 1.5 ಮಂತ್ ಆಗಿದೆ ಸ್ಕೂಲ್ ಸ್ಟಾರ್ಟ್ ಆಗಿ. ನಾವು ಆಲ್ರೆಡಿ ಮಕ್ಕಳು ಬಿಹೇವಿಯರ್, ಮಕ್ಕಳು ಥಿಂಗ್ಸ್ ಅಥವಾ ಅವರ ಸೈಕಾಲಜಿ ಮೈಂಡ್ ನಾವು ತಿಳ್ಕೊಂಡಿರ್ತೀವಿ. ಶಾಲೆಯ ಉಪಪ್ರಾಂಶುಪಾಲರಾದಂತಹ ಆಶಿಕಾ ಮ್ಯಾಮ್ ಅವರನ್ನು ಸ್ವಾಗತಿಸೋಣ. ಮತ್ತು ಶಾಲೆಯ ಡೀನ್ ಆದಂತಹ ಮಮತಾ ಮೇಡಮ್ ಅವರನ್ನು ಕೂಡ ಸ್ವಾಗತಿಸೋಣ. ಹೀಗೆ ಶಾಲೆಯ ಕೋಆರ್ಡಿನೇಟರ್ಸ್ ಹಾಗೂ ಶಿಕ್ಷಕರಿಗೂ ಕೂಡ ಸ್ವಾಗತ ಕೋರುತ್ತಾ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಆಲ್ರೆಡಿ ನಾವು ಫಸ್ಟ್ ಸೆಷನ್ ಏನು ಒಂದು ಸೆಷನ್ ನಡೆಸಿದ್ದೀವಿ, ಪೂಜೆ ಆಗಿದೆ, ದೇವರ ಆಶೀರ್ವಾದ ತಗೊಂಡಿದ್ದೀವಿ. ಆದರೂ ಕೂಡ ಇವಾಗ ಒಂದ್ಸಲಿ ದೇವರನ್ನ ನೆನೆಯುತ್ತಾ ನಾವೆಲ್ಲರೂ ಏನು ಮಾಡೋಣ.
ರೂಪ ಮಹೇಶ್ವರ ಪುತ್ರ, ಸಿದ್ಧಿವಿನಾಯಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ.
ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀನಯ್ಯ ಬಾಳೆಲ್ಲ ಬೆಳಗುವ ಬೆಳಕ ನೀ.
Good afternoon to one and all present here for this one of the special days of Gurukula. I am Praveen Kumar, the coordinator of Gurukula Model Public School, Yelahanka Branch School. ಆಗಿದೆ. So good afternoon, everyone. Already ಒಂದು ಸಾಂಗ್ ನೀವು ಕೇಳಿದ್ರಿ, it's Jai Shriram. So this is all about our academic team. So ಇದು ಬಿಟ್ಟು ಇನ್ನು ಮುಂದೆ.
ಓಕೆ, welcome back. ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಬರೋದೇ ಲೇಟ್ ಆಗೋಯ್ತು. ಅದರಲ್ಲದೆ ಸ್ವಲ್ಪ ಜಿಡಿ ಜಿಡಿ ಮಳೆ ಬೇರೆ ಬರ್ತಿತ್ತು. ಆ ಮಧ್ಯದಲ್ಲಿ ವೀಡಿಯೋ ಕೂಡ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಬಂದ್ವಿ, ಮಕ್ಳಿಗೂ ಕೂಡ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಅವ್ರಿಗೂ ಕೂಡ ಊಟ ಎಲ್ಲ ಹಾಕ್ಕೊಟ್ಟು, ನಂತರ ನಾನು ಕೂಡ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡ್ವಿ. ಮಲ್ಕೊಂಡು ಎದ್ಮೇಲೆ ನನ್ನ ಮನೆಯವರು ಕೂಡ ಬಂದರು. ಅವ್ರಿಗೂ ಕೂಡ ಸ್ಟ್ರಾಂಗಾಗಿ ನಾನು ಕಾಫಿ ಮಾಡಿಕೊಟ್ಟೆ. ನಾನು ಕೂಡ ಸ್ಟ್ರಾಂಗ್ ಕಾಫಿ ಮಾಡಿ ಮಕ್ಳಿಗೂ ಕೂಡ ಹಾಲೆಲ್ಲ ಕಾಯಿಸ್ಕೊಟ್ಟು ನಂತರ ನಮ್ಮ ಮನೆಯವರು ಕೂಡ ಬಂದ್ರಲ್ವ, ಹಾಗೆ ಊರಿಂದ ಎಲ್ಲ ಏನೋ ಮತ್ತೆ ಏನೆಲ್ಲ ಕೊಟ್ಕೊಳ್ಸಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಸ್ವಲ್ಪ ಎಲ್ಲ ಅನ್ಪ್ಯಾಕ್ ಮಾಡ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅರವೆ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಇದನ್ನೆಲ್ಲ ಕೊಟ್ಟಿದ್ರು ನಮ್ಮತ್ತೆ. ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿದೆ. ಸೊ ನಾಳೆನೇ ಸಾಂಬಾರು ಮಾಡಿಬಿಡ್ತೀನಿ. ಇಲ್ಲ ಅಂದರೆ ಅದೇನಾಗುತ್ತೆ, ಫ್ರಿಜ್ಜಲ್ಲಿ ಇಟ್ಟಷ್ಟು ಟೇಸ್ಟ್ ಕಡಿಮೆ ಆಗೋಗುತ್ತೆ. ಹಾಗಾಗಿ ಸಬ್ಬಕ್ಕಿ ಸೊಪ್ಪಿಂದ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ನಾಳೆಗೆ ನಾನು ಇಡ್ಲಿಗೆ ಇಲ್ಲ ಪಡ್ಡುಗೆ ನೆನೆ ಹಾಕ್ಬಿಡ್ಬೇಕು. ಮತ್ತು ಟೊಮೆಟೊನು ಕೂಡ ತಂದಿದ್ದಾರೆ. ಹಾಗೆ ಮೊಮ್ಮಕ್ಳಿಗೋಸ್ಕರ ನಾಟಿ ಮೊಟ್ಟೆನೂ ಕೂಡ ಕೊಟ್ಕೊಳ್ಸಿದ್ದಾರೆ. ಜಾಸ್ತಿ ಇರಲಿಲ್ಲ, ಇರೋದಷ್ಟು ಕೊಟ್ಟಿದ್ದಾರೆ. ಬಟ್ ನಾವು ಹೋದಾಗೆಲ್ಲ ಇರೋದಷ್ಟು ಕೊಟ್ಟು ಕಳಿಸ್ತಾರೆ. ನೋಡ್ತಾ ಇರ್ಬೋದು, ಒಂದು ಎಂಟೇನೋ ಒಂದು ಆರೇನೋ ಇದ್ದಾವೆ. ಬಟ್ ನಾಟಿ ಮೊಟ್ಟೆ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಬಟ್ ಇವತ್ತು ಇವಾಗಲೇ ಬೇಯಿಸ್ಬಿಡ್ತೀನಿ ನೆಂಚ್ಕೊಳ್ಳೋದಕ್ಕೆ. ಮೊಳಕೆ ಕಟ್ಟಿ ಸಾಂಬಾರು ಇತ್ತಲ್ವ, ಅದಕ್ಕೆ ನೆಂಚ್ಕೊಳ್ಳೋದಕ್ಕೆ ಮೊಟ್ಟೆ ಬೇಯಿಸ್ಬಿಡ್ತೀನಿ ಇವಾಗಲೇ. ಜಾಸ್ತಿ ದಿನ ಇಡೋದಕ್ಕೂ ಆಗಲ್ಲ, ನಾಟಿ ಮೊಟ್ಟೆ ಬೇಗ ಒಂಥರ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಸೊ ಹಾಗೆ ಅಣಸ್ಲೇನು ಅಂತೂ ತುಂಬ ಎಂಜಾಯ್ ಮಾಡಿಬಿಟ್ಟಿದ್ದೀವಿ ನಾವಂತೂ. ಮತ್ತೆ ತಂದಿದ್ದಾರೆ. ಸೊ ನಮ್ಮ ಅತ್ತೆ ಇಷ್ಟೆಲ್ಲ ಕೊಟ್ಟಿದ್ದಾರೆ. ಅದಾದ ನಂತರ ಮತ್ತೆ ಸಾಂಬಾರೆಲ್ಲ ಇತ್ತಲ್ವ, ಮತ್ತೆ ಏನೂ ಮಾಡೋಂಗಿರಲಿಲ್ಲ. ನಿನ್ನೆನೇ ಸ್ವಲ್ಪ ನನ್ನ ಕಬೋರ್ಡ್ನೆಲ್ಲ ವಾರ್ಡ್ರೂಬಲ್ಲಿ ಸ್ವಲ್ಪ ಮಿಶಿ ಮಿಶಿ ಆಗೋಗಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ನೆನ್ನೆನೇ ಕ್ಲೀನ್ ಮಾಡಿಕೊಂಡೆ. ಬಟ್ ಇನ್ನೂ ಸ್ವಲ್ಪ ಪೆಂಡಿಂಗ್ ಇತ್ತು, ಅದನ್ನು ಮಾಡೋಕ್ಕಾಗಲಿಲ್ಲ. ನಾಳೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಎಲ್ಲಿ ನಾನು ಪ್ರೋಗ್ರಾಮ್ ಅಟೆಂಡ್ ಮಾಡ್ಕೊಂಡು ಬರೋದು ಲೇಟ್ ಆಗೋಯ್ತು, ಮತ್ತೆ ಮಾಡಲೇ ಇಲ್ಲ. ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನು ಮುಗಿಸ್ಕೋಬೇಕು. ನೋಡೋಣ, ಮಧ್ಯದಲ್ಲಿ ಯಾವಾಗಾದ್ರು ಟೈಮ್ ಸಿಕ್ಕಿದ್ರೆ ಅದು ಮಾಡ್ಕೊಳ್ತೀನಿ. ಸೊ ಬಟ್ಟೆ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಕಾಟನ್ ಬಾಕ್ಸ್ನ ಬಿಸಾಕೋದಕ್ಕಿಂತ ಈ ಥರ ನಾವು ವೇಲು ಮತ್ತು ಲೆಗಿನ್ಸ್ನೆಲ್ಲ ಈ ರೀತಿ ಜೋಡಿಸ್ಕೊಂಡ್ರೆ ನಮಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಸೊ ನಾವು ಲೈನಿಗೆ ಜೋಡಿಸ್ಕೊಂಡು ಹೋದರೆ ಒಂದು ತೊಗೊಳಕ್ಕೆ ಹೋದರೆ ಒಂದು ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಕಾಟನ್ ಬಾಕ್ಸ್ನ ಬಿಸಾಕೋದಕ್ಕಿಂತ ಈ ರೀತಿ ನಾವು ರೀಯುಟಿಲೈಸ್ ಮಾಡ್ಕೋಬಹುದು. ಸೊ ನಾವು ಆರ್ಡ್ರ್ ಕೊಟ್ಟು ಮಾಡಿ ತೊಗೊಳೋದಕ್ಕಿಂತ, ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಈ ಥರ ಬಾಕ್ಸ್ನ ಬಿಸಾಡೋದನ್ನು ಯುಟಿಲೈಸ್ ಮಾಡ್ಕೋಬೋದು. ಹಾಗೆ ಸೆಕೆಂಡ್ ಸ್ಟೆಪ್ಪಲ್ಲೂ ಅಷ್ಟೇ, ನನಗೆ ಆಗುವಂಥ ಟಾಪ್ಸ್ ಎಲ್ಲ ಫ್ರಂಟಲ್ಲಿ ಇಟ್ಟಿದ್ದೀನಿ, ಮತ್ತು ಹಾಗೆ ತುಂಬ ಆಗದಿಲ್ದಿರೋದೆಲ್ಲ ಬ್ಯಾಕಲ್ಲಿ ಇಟ್ಟಿದ್ದೀನಿ. ಮತ್ತು ಇನ್ನೊಂದು ಬೀರಲ್ಲಿ ನಾನು ಆಲ್ಮೋಸ್ಟ್ ಸ್ವಲ್ಪ ಲೆಹಂಗಾ ಮತ್ತು ಸ್ವಲ್ಪ ಗ್ರ್ಯಾಂಡಾಗಿರುವಂಥ ಡ್ರೆಸ್ನೆಲ್ಲ ಇನ್ನೊಂದು ಬೀರಲ್ಲಿ ಇಟ್ಟಿದ್ದೀನಿ. ಈ ಕಬರ್ಡಲ್ಲಿ ಜಸ್ಟ್ ಸಣ್ಣ ಪುಟ್ಟ ಫಂಕ್ಷನಿಗೆ ಮಾತ್ರ ಈ ಕಬರ್ಡಲ್ಲಿ ಇಟ್ಟಿದ್ದೀನಿ. ಟಾಪ್ಸು, ಲೆಗಿನ್ಸು, ವೇಲು ಈ ಥರ. ಈ ಕಬರ್ಡಲ್ಲಿ ಫುಲ್ಲು ನಂದೇನೆ. ಬಟ್ ಈ ಕಬರ್ಡಲ್ಲೂ ನನ್ನ ಬಟ್ಟೆ ಇನ್ನೂ ಇಡಿಸ್ತಾ ಇಲ್ಲ. ಬಟ್ಟೆ ಎಲ್ಲ ಇನ್ನೂ ಹೊರಗಡೆ ತೆಗೆದಿಟ್ಟಿದ್ದೀನಿ. ಬಟ್ ಅದು ಎಲ್ಲಿ ಇಡೋದು ಅನ್ನೋದೇ ನನ್ನ ಕನ್ಫ್ಯೂಷನ್ ಆಗಿಬಿಟ್ಟಿದೆ. ಮನೇಲಿ ಇಷ್ಟೆಲ್ಲ ಬಟ್ಟೆ ಇಟ್ಕೊಂಡು ಹಾಕಿರೋದನ್ನು ಹಾಕ್ಕೊಳ್ತೀನಿ ಕೆಲವೊಂದು ಟೈಮಲ್ಲಿ. ಸೊ ಮಕ್ಕಳಾಗ್ಬಿಟ್ರಂತ ಏನಾಗ್ಬಿಡುತ್ತೆ, ಬಾಡಿ ಬಂದುಬಿಟ್ರೆ ಅದೇನೊಂಥರ ಬಟ್ಟೆ ತಗೊಂಡಿರೋದೆಲ್ಲ ವೇಸ್ಟ್ ಆಗೋಗುತ್ತೆ. ಹಾಗಾಗಿ ಜಾಸ್ತಿ ಬಟ್ಟೆ ಮೇಲೆ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬಾರ್ದು. ಇರೋದನ್ನೆಲ್ಲ ಹಾಕ್ಕೊಂಡು ಆಮೇಲೆ ಔಷಧಿನ ತೊಗೋಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಹಾಗೆ ನನ್ನ ಮಗಳದ್ದು ಕೂಡ ಹೇರ್ ಬ್ಯಾಂಡ್ಸ್ ಎಲ್ಲ ಈ ರೀತಿ ನಾನು ಒಂದು ಪಾಕೆಟ್ ಪರ್ಸಲ್ಲಿ ಇಟ್ಟಿದ್ದೀನಿ. ಇಷ್ಟೇ ನನ್ನ ವಾರ್ಡ್ರೋಬ್ ಆರ್ಗನೈಸೇಷನ್ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ. ಮತ್ತು ನಿಮಗೊಂದು ಯೂಸ್ಫುಲ್ ಆಗಬಹುದು ಈ ಥರ ಬಾಕ್ಸ್ನ ಬಿಸಾಕೋದಕ್ಕಿಂತ. ಸೊ ಈ ರೀತಿ ರಿಯುಟಿಲೈಸ್ ಮಾಡ್ಕೋಬಹುದು. ಸೊ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಬಟ್ ನಾನು ದುಡ್ಡು ಯಾಕೆ ವೇಸ್ಟ್ ಮಾಡಬೇಕು, ಈ ಥರ ಫ್ರಾಕ್ ಮತ್ತು ಸ್ಯಾರಿ ತೊಗೊಂಡಾಗೆಲ್ಲ ಬಾಕ್ಸ್ನ ಬಿಸಾಡೋದಕ್ಕಿಂತ ಈ ರೀತಿ ರಿಯುಟಿಲೈಸ್ ಮಾಡ್ಕೋಬೋದು ಅಂತ ಹೇಳಿ ನಾನು ಈ ಥರ ಆರ್ಗನೈಸ್ ಮಾಡಿದ್ದೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.